ಹಲವು ಗೊಂದಲಗಳ ನಡುವೆ ಯಶಸ್ವಿಯಾಗಿ ನಡೆದ 76ನೇ ನೆಲಮಂಗಲ ತಾಲೂಕು ವ್ಯವಸಾಯ ಉತ್ಪನ್ನಗಳ ಮಾರಾಟ ಸಹಕಾರ ಸಂಘದ ವಾರ್ಷಿಕ ಸಾಮಾನ್ಯ ಸಭೆ ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಟಿಎಪಿಸಿಎಂಎಸ್ ಆವರಣದಲ್ಲಿ 2024-25ನೇ ಸಾಲಿನ 76ನೇ ವಾರ್ಷಿಕ ಸಾಮಾನ್ಯ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮವನ್ನು ನೆಲಮಂಗಲ ತಾಲೂಕು ವ್ಯವಸಾಯ ಉತ್ಪನ್ನ ಮಾರಾಟ ಸಹಕಾರ ಸಂಘದ ಅಧ್ಯಕ್ಷರಾದ ನರಸಿಂಹಮೂರ್ತಿ, ಉಪಾಧ್ಯಕ್ಷರು ಮತ್ತು ನಿರ್ದೇಶಕರು ಹಾಗೂ ಗಣ್ಯ ವ್ಯಕ್ತಿಗಳು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಮಹಾಸಭೆಯಲ್ಲಿ ಹಲವು ನಿರ್ದೇಶಕರು ಮತ್ತು ಸದಸ್ಯರು ಹಲವು ಸಮಸ್ಯೆಗಳ ಬಗ್ಗೆ ಪ್ರಶ್ನೆ ಮಾಡಿ ಗೊಂದಲ ಸೃಷ್ಟಿ ಮಾಡಿದರು. ಆದರೆ ಅಧ್ಯಕ್ಷರಾದ ನರಸಿಂಹಮೂರ್ತಿ ಸದಸ್ಯರ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ನೀಡಿ ಸಭೆಯನ್ನು ಯಶಸ್ವಿಗೊಳಿಸಿದರು. ನಂತರ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೆಲಮಂಗಲ ತಾಲೂಕು ವ್ಯವಸಾಯ ಉತ್ಪನ್ನಗಳ ಮಾರಾಟ ಸಹಕಾರ ಸಂಘದ ಅಧ್ಯಕ್ಷರಾದ ನರಸಿಂಹಮೂರ್ತಿ, ತುಂಬಾ ಅದ್ಧೂರಿಯಾಗಿ ಯಶಸ್ವಿಯಾಗಿ 76ನೇ ನೆಲಮಂಗಲ ತಾಲೂಕು ವ್ಯವಸಾಯ ಉತ್ಪನ್ನಗಳ ಮಾರಾಟ ಸಹಕಾರ ಸಂಘದ ಮಹಾಸಭೆ ನಡೆದಿದೆ. ಇದಕ್ಕೆ ಕಾರಣ ಎಲ್ಲ ನಿರ್ದೇಶಕರು ಮತ್ತು ಸದಸ್ಯರು. ಮೊದಲಿಗೆ ಅವರಿಗೆ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಮಹಾಸಭೆ ಆಯೋಜನೆ ಮಾಡುವ ಉದ್ದೇಶ ಸದಸ್ಯರ ಮತ್ತು ನಿರ್ದೇಶಕರ ಪ್ರಶ್ನೆ ಮತ್ತು ಸಮಸ್ಯೆಗಳನ್ನು ಬಗೆಹರಿಸಲು, ಆನಂತರ ಸಭೆಯಲ್ಲಿ ಸದಸ್ಯರು ಮತ್ತು ನಿರ್ದೇಶಕರು ನೀಡುವ ಸಲಹೆಯಿಂದ ತೀರ್ಮಾನ ತೆಗೆದುಕೊಳ್ಳಲಾಗುತ್ತದೆ ಎಂದು ತಿಳಿಸಿದರು.
76ನೆಯ ನೆಲಮಂಗಲ ತಾಲೂಕು TAPCMSನ 76ನೆಯ ವಾರ್ಷಿಕ ಮಹಾಸಭೆ ಇವತ್ತು ನಡೆದಿದೆ. ಈ ಒಂದು 76ನೇ ಸಭೆಯಲ್ಲಿ ಸರ್ವ ಸದಸ್ಯರು ಸಹ ಈ ಒಂದು ಸಭೆಗೆ ಹಾಜರಾಗಿ ಸಭೆಯನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಮೊದಲನೇದಾಗಿ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ನಾನು ಇಷ್ಟಪಡ್ತೇನೆ. ತದನಂತರ ಸರ್ವ ಸಭೆ ಅಂತ ಅಂದರೆ ಕೆಲವು ವಿಚಾರಗಳು, ಸದಸ್ಯರುಗಳಲ್ಲಿ ಇರ್ತಕ್ಕಂಥ ವಿಚಾರಗಳನ್ನ ಚರ್ಚೆ ಮಾಡತಕ್ಕಂಥದ್ದು ಸಾಮಾನ್ಯ. ಸೊ ಅವ್ರದ್ದು ಯಾವುದೇ ವಿಚಾರಗಳಿರಲಿ, ಅವರು ಸಾಮಾನ್ಯ ಸಭೆಯಲ್ಲೇ ಹೇಳಬೇಕು, ಸಾಮಾನ್ಯ ಸಭೆಯಲ್ಲೇ ಚರ್ಚೆ ಮಾಡಬೇಕಾಗುತ್ತೆ. ಆ ಒಂದು ಬಂದಂಥ ವಿಚಾರಗಳನ್ನ ನಾನು ಸಭೆಯಲ್ಲಿ ತಗೊಂಡು ಅವರೆಲ್ಲ ಚರ್ಚಿಸಿ, ಅವ್ರು ಏನು ಕ್ವಶನನ್ನು ಕೇಳಿದ್ದಾರೆ, ಅವ್ರು ಏನನ್ನು ಹೇಳಿದ್ದಾರೆ, ಅದಕ್ಕೆ ಎಲ್ಲದಕ್ಕೂ ನಾನು ಉತ್ತರವನ್ನು ಕೊಟ್ಟಿದ್ದೇನೆ. ಅದೆಲ್ಲವೂ ಸಂಘದ ಒಳಿತಿಗಾಗಿ, ಸಂಘದ ಅಭಿವೃದ್ಧಿಗಾಗಿ ಸದಸ್ಯರೆಲ್ಲರೂ ಕೇಳಿರ್ತಕ್ಕಂಥದ್ದು. ಆ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಸರ್ವ ಸದಸ್ಯರು ಸಹ ಈ ಒಂದು ಮಹಾಸಭೆಗೆ ಗೌರವವನ್ನು ನೀಡಿ ತುಂಬ ಅದ್ಧೂರಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸ್ತೇನೆ.
ಸರ್, ಸಭೆಯಲ್ಲಿ ಅರ್ಧಕ್ಕೆ ಸದಸ್ಯರೆಲ್ಲ ಎದ್ದು ಹೊರಟೋದ್ರು ಚರ್ಚೆ ಆಗಿ, ಇದ್ರ ಬಗ್ಗೆ ಏನು ಪ್ರಸ್ತಾಪ?
ಕೆಲವರು ಚರ್ಚೆ ಮಾಡೋಕ್ಕೆ ಅವಕಾಶ ಇಲ್ಲದ ಇರೋರು, ಇದು ರೀಸನ್ ಇಲ್ಲದ ಇರೋರು, ಸೊ ಅವ್ರ ಕೆಲಸ ಕಾರ್ಯಗಳು ಇರ್ತದೆ, ಅವರು ಹೋಗಿರ್ತಾರೆ. ಅದಕ್ಕೆಲ್ಲ ನಾನು ಇದು ಮಾಡೋದಕ್ಕಾಗಲ್ಲ. ಅವ್ರ ಸಮಸ್ಯೆಗಳು ಇರ್ತದೆ. ಸುಮಾರು 4ರಿಂದ 5 ಗಂಟೆ ಸಭೆ ನಡೀತದೆ. 4-5 ಗಂಟೆ ಪಾಪ ಅವ್ರು ಕೂತಿಲ್ಲಿ ಅವ್ರ ವೈಯಕ್ತಿಕ ಕೆಲಸ ಕಾರ್ಯಗಳನ್ನ ಬಿಟ್ಟು ಅವರು ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ದೇ ಹೋಗಿರ್ಬೋದು ಅನ್ನೋದು ನನ್ನ ಮನೋಭಾವ.
ಸರ್, MSC ಅವ್ರದ್ದು ಏನೋ ತೊಂದರೆ ಆಗ್ತಿದೆ ಅಂತ ಅವ್ರ ಬಗ್ಗೆ.
MSL ಮಳಿಗೆ MSL ಮಳಿಗೆ ಇಲ್ಲಿ ಸ್ಟಾಪ್ ಆಗೋಕ್ಕೆ ನೇರವಾಗಿ ಕಾರಣ ಯಾರು? ಇಲ್ಲಿನ ಅಧ್ಯಕ್ಷರ ಕಾರಣನ, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಧ್ಯಕ್ಷರ ಕಾರಣನ, ಇಲ್ಲ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಧಿಕಾರಿ ಕಾರಣ?
MSIL
ಅಲ್ಲ, ಅದಕ್ಕೆ ವಿರೋಧ ಮಾಡ್ತಾರೆ ಸಂಘಟನೆಗಳು ಅಂತ ಹೇಳ್ತಾ ಇರಲ್ಲ ಸರ್, ಯಾವ ಸಂಘಟನೆ ವಿರೋಧ ಮಾಡ್ತಾ ಇದೆ?
MSL ಮಳಿಗೆ ಕೂಡ ಇಲ್ಲಿಗೆ ಸ್ಟಾಪ್ ಆಗಿದೆ ನಿಮ್ಮಲ್ಲಿ ಯಾಕೆ?
MSIL stop ಆಗಿರೋದಕ್ಕೆ ನೆಲಮಂಗಲದ ಕೆಲವು ಸಂಘಟನೆಯ ಮುಖಂಡರುಗಳು, ಆಮೇಲೆ ನೆಲಮಂಗಲ ಹೊರತುಪಡಿಸಿ ಬೆಂಗಳೂರು ಮತ್ತು ದೊಡ್ಡಬಳ್ಳಾಪುರ ಮುಖಂಡರು, ಸಂಘಟನೆಗಳ ಮುಖಂಡರುಗಳು ಅನಾವಶ್ಯಕವಾಗಿ ರೂಲ್ 5 ಯಾವುದೇ ವೈಲೇಟ್ ಆಗ್ದೇ ನಾವು ಎಚ್ಚರ ವಹಿಸಿ ನಾವು ಎಲ್ಲವನ್ನು ಇದು ಅಧಿಕಾರಿಗಳು ತೆಗೆದುಕೊಂಡು ಬಂದು ಅವರೆಲ್ಲ ಬಂದು ಪರಿಶೀಲನೆ ಮಾಡಿದ ನಂತರ ನಾವು ಅಪ್ಲೈ ಮಾಡಿರೋದು. ಆದರೂ ಸಹ ಸುಮ್ಮನೆ ಅನಾವಶ್ಯಕವಾಗಿ ಸಂಘಕ್ಕೆ ತೊಂದರೆ ಕೊಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಒಂದು ರೂಲ್ 5 ವೈಲೇಷನ್ ಆಗಿದೆ ಅಂತೇಳಿ ಅರ್ಜಿ ಕೊಡ್ತಾ ಇದ್ದಾರೆ. ಸುಮಾರು 200ರಿಂದ 300 ಅರ್ಜಿ ನಾನು ಮಾಜರ್ ಮಾಡಿಸಿರ್ಬೋದು. ಯಾವ ಅರ್ಜಿನೂ ನೀವು ತಗೊಂಡು ನೋಡಿ, ಅಬ್ಕಾರಿ ಇಲಾಖೆನಲ್ಲಿ ಸಿಗುತ್ತೆ. ರೂಲ್ 5 ಎಲ್ಲೂ ವೈಲೇಷನ್ ಆಗಿಲ್ಲ.
ಇಲ್ಲಿ ನೇರವಾಗಿ ಅಧ್ಯಕ್ಷರದ್ದು ಏನು ಅಂತಂದ್ರೆ ಅಬಕಾರಿ ಇಲಾಖೆ.
Mohammed Aleem, Chamundi news, Nelamangala.